ನೋಡಿ ಕೂಡಲ ಸಂಗಮ ಪೀಠವನ್ನ ನಮ್ಮ ಎಲ್ಲ ಧರ್ಮದರ್ಶಿಗಳು ಈ ಸಮಾಜದ ಇಡೀ ರಾಜ್ಯದ ಸಮುದಾಯ ಒಂದು ತತ್ವ ಆದರ್ಶದ ಮೇಲೆ ಈ ಪೀಠವನ್ನು ಕಟ್ಟಲಾಗಿತ್ತು ಇವತ್ತವರೆಗೂ ನಾವೆಲ್ಲ ನಡೆದಿದ್ದು ಬಸವ ತತ್ವದ ಮೇಲೆ ಯಾಕಂದ್ರೆ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮಠವನ್ನು ಮಾಡಿದ್ದೀವಿ ಇದನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜರು ಬಂದರೂ ಕೂಡ ಅದು ಬಸವ ತತ್ವದ ಆಧಾರದ ಮೇಲೆ ಅವರು ನಡಿಬೇಕು ಅವ್ರು ಇರಬೇಕು ನುಡಿ ಇರಬೇಕು ಆ ತತ್ವವನ್ನು ಪಾಲನೆ ಮಾಡುವಂಥವರೇ ಬೇಕು ಅಂತೇಳಿ ನಾವು ತತ್ವವನ್ನು ಅವ್ರನ್ನ ಬಸವ ಜಯಮೂರ್ತಿ ಅವ್ರನ್ನ ಇಲ್ಲಿ ಪೀಠಕ್ಕೆ ಕೂಡಿಸಿದ್ದು ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ಧರ್ಮದರ್ಶಿಗಳ ಏನೋ ಒಂದು ಸಲಹೆಗಳನ್ನು ಯಾವುದೇ ಕೇಳದೇ ಇರೋ ಕೇಳದೆ ಇರೋ ಕಾರಣಕ್ಕೆ ಅವರು ತಪ್ಪು ಹೆಜ್ಜೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾ ಇದ್ದಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನಡೆದಿದ್ದು ಇದನ್ನೆಲ್ಲವನ್ನು ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಹತ್ರ ಉತ್ತರನೂ ಪಡೆದಿದ್ದಾರೆ ನಮ್ಮ ಹತ್ರ ಉತ್ತರಗಳಾವು ಅವ್ರು ಸರಿಯಾಗಿ ನಡ್ಕೊಂಡು ಹೋಗ್ತೀನಿ ಅಂತಲೂ ಉತ್ತರನೂ ಬರ್ತಾರೆ ಇವತ್ತು ನಾವು ಪದೇ ಪದೇ ಇದನ್ನೇ ನೋಡೋದಾಯಿತು ನಮ್ಮ ಮೇಲೆ ಆರೋಪ ಮಾಡೋದಾಯಿತು ಈಗ ನಾನೊಬ್ಬ ಅಧ್ಯಕ್ಷನಾದ ಮೇಲೆ ನನ್ನ ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳ ಗುಂಪು ನೆಪಿಸಿ ರಾಜಕಾರಣ ಮಾಡೋಕ್ಕೆ ಹೋಗ್ತಾರೆ ಇವರು ಇವತ್ತು ರಾಜಕಾರಣವೇ ಮಾಡ್ತಾ ಇದ್ದಾರೆ ಅವರು ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಬ್ಬಾಳಿಕೆ ಮಾಡ್ತಾರಂತ ತಕ್ಷಣನ ಅವ್ರು ಹೇಳಿದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಲಿಂಗಾಯತ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಬರೆಸ್ರಿ ಅಂತ ಹೋಗ್ತಾ ಇದ್ದಾರೆ ಇವತ್ತು ನಿಶ್ ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ನೀಲ್ಕಂಠ ಸೂಟಿ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನು ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನು ಈ ಪೀಠದಿಂದ ಇವತ್ತು ನಿಂತನೇ ಈಗಿಂತನೇ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವರು ಈ ಪೀಠದ ಜಗದ್ಗುರುಗಳು ಅಲ್ಲ ಅನ್ನೋದನ್ನು ಭಾಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದ ನಿರ್ಣಯ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನಾನು ಅಧ್ಯಕ್ಷನ ಮಾಡಿಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಅನ್ನೋದು ಕಾರಣಕ್ಕೆ ಇವತ್ತು ಎದುರಿಸುವಂಥ ಕೆಲಸ ಹಿಂದೆ ನೋಡಿದರು ವಿಶಾಪ್ರಾಸ್ತ ಮಾಡಿದಂಥ ಒಬ್ಬ ಏನು ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಹೇಳುತ್ತಿದ್ದ ಮತ್ತು ಇವ್ರಿಗೆ ಬಿಗ ಹಾಕ್ಸಿದ್ರಿ ಅಂತ ಹೇಳಿದರು ನೀವು ಬಂದು ನೋಡಿದಿರಿ ಬಿಗ ಹಾಕ್ಸಿದ್ವಿ ಗೇಟ್ ಹಚ್ಚಿದ್ವೋ ಅಂತೇಳಿ ಇದು ಸುಮ್ಮನೆ ಆರೋಪ ಅಂದ್ರೆ ವಿನಾಕಾರಣ ನಾನು ಎದುರಿಸೋದಕ್ಕೆ ಇವ್ರು ನೋಡಿದರು ಇವತ್ತೇನು ಟ್ರಸ್ಟ್ ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ಇವರು ನೆಡೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಸ್ವಯಂಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇಲ್ಲೇ ಕುರುಳು ಸಂಘದಲ್ಲಿ ಒಂದು ಸಾಲೆ ನೀಡುತ್ತೆ ಇಲ್ಲೇ ಕುರ್ಲ ಸಂಘದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲ ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳಿದಾವೆ ಅವು ಹೇಳುವಂಥ ಮಾಧ್ಯಮದ ಮುಂದೆ ಹಂಚ್ಕೊಳ್ಳುವಂಥದ್ದಲ್ಲ ಅದು ಸಮುದಾಯದವ್ರ ಮುಂದೆ ಹಂಚ್ಕೊತೀವಿ ಅದು ಪರ್ಸನಲ್ ಆಗಿರುವಂಥ ವಿಷಯಗಳು ಅವು ಪರ್ಸನಲ್ ಆಗಿ ಚರ್ಚೆ ಮಾಡ್ತೀವಿ ಅದಕ್ಕೆ ಈ ಒಂದು ನಿರ್ಧಾರವನ್ನು ಇವತ್ತು ನಮ್ಮ ಧರ್ಮದರ್ಶಿಗಳು ತೆಗೆದುಕೊಂಡಿದ್ದಾರೆ ಅದಕ್ಕೆ ನಾನು ಕೂಡ ಬದ್ಧ ಆಗಿದ್ದೀನಿ ಅತಿ ಖಾಸಗಿ ವಿಚಾರ ಎಸ್ ದಟ್ ಇಸ್ ಟೂ ಮಚ್ ಪರ್ಸನಲ್ ಅಂತ ಈ ಸ್ವಾಮೀಜಿ ಅವ್ರನ್ನ ಉದ್ಘಾಟನೆ ಉಚ್ಚಾಟನೆ ಮಾಡಿದ್ಮೇಲೆ ಮಠಕ್ಕೆ ಪೀಠಕ್ಕೆ ಮತ್ತೊಬ್ಬ ನೇಮಕ ಖಂಡಿತವಾಗಿ ನಮ್ಮ ಸಮುದಾಯದ ಜನ ಏನ್ ನಿರ್ಧಾರ ಮಾಡ್ತಾರೋ ಮುಂದಿನ ನಿರ್ಧಾರವನ್ನು ನಾವು ಕೈ ಥ್ಯಾಂಕ್ ಯು